ಕಾಣಮ್ಮ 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 ಕಾಣಮ್ಮ.
ಈ ರಾಯರು ನಾವು ನಂಬಿ ಬಂದಿದೀವಿ. ಪ್ರತಿಯೊಬ್ರು ನಾವು ಹೇಳೋದೇ, ನಾವು ಜೀವನದಲ್ಲಿ ಏನ್ ನಂಬ್ಕೊಂಡು ಒಂದ್ ನಂಬಿಕೆ ಇಟ್ಟು ಬರ್ತೀವೋ ರಾಯರು ನಿಜ ಕಾಪಾಡ್ತಾರೆ ಸರ್. ದಯಮಾಡಿ ಪ್ರತಿಯೊಬ್ರು ಬರ್ರಿ, ಒಂದ್ ಒಳ್ಳೆ ಶ್ರದ್ಧೆ ಭಕ್ತಿಯಿಂದ ಬನ್ನಿ ಸರ್. ಬಂದ್ರೆ ಖಂಡಿತ ನೀವ್ ಏನ್ ಕೇಳ್ಕೊಂಡ್ರು ನೆರವೇರುತ್ತೆ. ಈಗ ನನ್ನೊಂದು ಮ್ಯಾರೇಜ್ ಒಂದು ಕೇಳ್ಕೊಂಡ್ ಬಂದಿದೆ. ನನ್ನ ಮ್ಯಾರೇಜ್ 21 ವಾರ ಆಗಿ ಒಂದು ತಿಂಗಳೊಳಗಡೆ ನನ್ನ ಮ್ಯಾರೇಜ್ ಆಯ್ತು ಸರ್. ಮತ್ತೆ ನಾನು ನಮ್ಮ ಮನೆಗೆ ಬಂದು ಕಾಯಿ ಸಂಕಲ್ಪ ಮಾಡ್ತಾ ಇದ್ದೆ. ಮತ್ತೆ ಒಂದ್ ಶ್ರದ್ಧೆ, ಒಂದ್ ಭಕ್ತಿ, ಒಂದ್ ನಂಬಿಕೆಯಿಂದ ಬನ್ನಿ ಸರ್. ನೀವು ಬನ್ನಿ, ನಿಮ್ ಸ್ನೇಹಿತರು ಯಾರೇ ಕಷ್ಟದಲ್ಲಿ ಇದ್ರೆ ಕಳ್ಕೊಳೋದು ಏನಿರಲ್ಲ. ಬಂದು ಒಂದ್ ರಾಯರು ಒಂದ್ ಸೇವೆ ಮಾಡಿ.
ಬೇಡ್ಕೊಳ್ಳಿ, 100% ಇಲ್ಲಿ ರಾಯರು ಇದಾರೆ, ಅದು ನಿಜ. ಎಷ್ಟೋ ಸತಿ ಪ್ರತ್ಯಕ್ಷ ಕೂಡ ಆಗಿದ್ದಾರೆ, ಅಲ್ಲಿ ಪೂಜೆ ಮಾಡೋರ್ಗೆ ಕಾಣಿಸ್ಕೊಂಡಿದ್ದಾರೆ ಬೇರೆ ಬೇರೆ ರೂಪದಲ್ಲಿ. ನಮಗೂ ಕೂಡ ಸ್ವಭಾವದಲ್ಲೆಲ್ಲ ತುಂಬಾ ಸರಿ ಬೇಡ್ಕೊಂಡಾಗ ಅವ್ರು ನೆನ್ಸ್ಕೊಂಡಾಗ ಕಾಣಿಸ್ಕೊಂಡಿದ್ದಾರೆ. ಯಾರೇ ಕಷ್ಟ ಇದ್ದು ಬಂದು ಕೇಳ್ಕೊಳ್ಳಿ, ಅವ್ರು ಖಂಡಿತ ನಿಮ್ ಜೊತೆಗೆ ರಾಯರು ಇರ್ತಾರೆ, ಖಂಡಿತ ಒಳ್ಳೇದ್ ಮಾಡೇ ಮಾಡ್ತಾರೆ. ನಮಗೂ ಸಹಿತ ನಾವು ನೆಮ್ಮದಿ ಮಾಡ್ತೀವಿ ಅಂದ್ರೆ ಅದಕ್ಕೆ ರಾಯರೇ ಕಾರಣ ಅಂತ ಹೇಳ್ಬೋದು. ಅದಕ್ಕೆ ಬೇರೆ ಇನ್ನೇನು ಅವ್ರ ಬಗ್ಗೆ ಎಷ್ಟು ಹೇಳೋದು ಕಡಿಮೆನೇ ಆಗುತ್ತೆ. ಆಲ್ಮೋಸ್ಟ್ ರಾಯರ ಬಗ್ಗೆ ಮಾತಾಡಂಗೆ ಇಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತು ರಾಯರು ಅಂದ್ರೇನು, ಅವ್ರ ಮಹಾತ್ಮೆ ಅಂದ್ರೆ ಏನು ಅನ್ನೋದು. ಅದನ್ನ ನಾನೇನ್ ತಿಳಿಸ್ಬೇಕಾಗಿಲ್ಲ. ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಯಿ ಸಂಕಲ್ಪ ಅದು ನೀವು ಸ್ವಯಂ ಮಾಡಿದ್ರೆ ತುಂಬಾ ಒಳ್ಳೇದು. ನಿಮ್ದೇನಿರುತ್ತೆ ಪಾಪ ಕರ್ಮ ಹಳೆ ಜನ್ಮದ್ದು ಏನೇನ್ ಇರುತ್ತೆ ನಮ್ಗ್ ಗೊತ್ತಿರಲ್ಲ, ಅದನ್ನೆಲ್ಲ ನಾವು ಕಳ್ಕೊಳಕ್ಕೋಸ್ಕರ ಅದನ್ನ ನಾವು ಕಟ್ಟಿ ಅಂತ ಹೇಳ್ತಾರೆ. ಅದು ಕೂಡ 21 ವಾರ ಅಥವಾ 18 ವಾರ. ನಿಮ್ಗೆ ಏನ್ ಸಮಸ್ಯೆ ಇದೆ ಅಥವಾ ಸಾಲದ ಬಗ್ಗೆನೋ ಅಥವಾ ಮದ್ವೆ ಬಗ್ಗೆ, ಒಬ್ಬೊಬ್ರದ್ದು ಒಂದೊಂದ್ ತರ ಪರ್ಸನಲ್ ಪ್ರಾಬ್ಲಮ್ ಇರುತ್ತೆ, ಅದ್ರ ಬಗ್ಗೆ ಹೇಳ್ಕೊಂಡು ಗುರುಗಳು ಇಷ್ಟು ವಾರ ಕಾಯಿ ಕಟ್ಬೇಕು ಅಂತ ಹೇಳ್ತಾರೆ. ಕಟ್ಬೇಕು, ಗುರುವಾರನೇ ಕಟ್ಟಿದ್ರೆ ಮಾತ್ರ ರಾಯರು ಒಲಿತಾರೆ, ಆ ತರ ಏನು ಇಲ್ಲ. ನೀವ್ ಯಾವತ್ತಾದ್ರೂ ನಿಮ್ಗೆ ಅನುಕೂಲ ಬಿಡುವಾದಾಗ ನಿಮ್ ಕೆಲ್ಸದ್ದೆಲ್ಲ ನೋಡ್ಕೊಂಡೆ ನೀವು ಬಂದು ಬೇಡ್ಕೊಬೋದು.